ನಮಸ್ಕಾರ. ಇವತ್ತು ಬೆಳಗಾವಿಯ ಡಿ ಸಿ ಸಿ ಬ್ಯಾಂಕ್ ಆಡಳಿತ ಮಂಡಳಿದು ಚುನಾವಣೆ ಹಾಗೂ ಮತ ಎಣಿಕೆ ಇಲ್ಲಿ ಬಿ ಕೆ ಮಾಡೆಲ್ ಸ್ಕೂಲ್ನಲ್ಲಿ ನಡೀತಾ ಇದೆ.
ಈಗ
ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಆ ದಿಕ್ಕಿನಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ಈ ಸ್ಕೂಲಿನ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ನಾವು C R P C one forty four ಮತ್ತು ಹೊಸ B N S S one sixty three ಪ್ರಕಾರ ಆ, ನಾವು ಆದೇಶ ಜಾರಿ ಮಾಡಿದ್ದೀವಿ.
ಕುಂತು ಮಾಡ್ರಿ ಬಗ್ಗೆ. ಹಾಂ, ಜಿತೇನ್ ಸರ್ ಚಾಲು. ಹಾಂ.
ಇಲ್ಲಿ ಯಾವುದೇ ಥರದ ಮೆರವಣಿಗೆ, ರ್ಯಾಲಿ, ಪಟಾಕಿ, ಘೋಷಣೆ ಆ, ಅದನ್ನು ನಾವು ಪ್ರೊಹಿಬಿಟ್ ಮಾಡ್ತಾ ಇದ್ದೀವಿ. ಈ ಕ್ರಮ ಆ, ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಆ ದಿಕ್ಕಿನಲ್ಲಿ ನಾವು ಆ, ಮಾಡಿ ತಗೊಂಡಿದ್ದೀವಿ.
ಆ ಕಡೆ ಅದಾರ ನೋಡ್ರಿ, ಈ ಕಡೆ ಎರಡು ಕಡೆ ಅದಾವ.
ಧನ್ಯವಾದ.
ಮಧ್ಯಾಹ್ನ ಮಧ್ಯಾಹ್ನ ಹನ್ನೆರಡರಿಂದ ಸರ್.
ಹಾಂ, ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ಇನ್ನೂರು ಮೀಟರ್ ಆ, ಸುತ್ತಮುತ್ತಲು, ಈ ಬಿ ಕೆ ಮಾಡೆಲ್ ಸ್ಕೂಲ್ ಸುತ್ತಮುತ್ತಲು one sixty three B N S S ಜಾರಿನಲ್ಲಿ ಇದೆ.
ಆ ಕಡೆ ಐತಿ, ಆ ಕಡೆ ತೊಗೊಂಡಾರ ಒಳಗೆ ಯಾರು ಪಾಸ್ ಒಳಗಡೆ ಐತ್ರಿ ಅಂತ ಹೇಳ್ರಿ ಅವ್ರಿಗೆ.
ಸರ್,
ಧನ್ಯವಾದ.
ಒಳಗಡೆ ಐತಿ, ಹೋದಾರ ತೊಗೊಂಬರ್ತಾರೆ.
ಸೆಲೆಬ್ರೇಷನ್ಗೂ ಅವಕಾಶ ಇಲ್ಲ ಸರ್ ಸರ್ ಆ ಟೈಮ್
ಇಲ್ಲ, ಈ ಟೂ ಹಂಡ್ರೆಡ್ ಮೀಟರ್ನಲ್ಲಿ ಪಟಾಕಿ, ಘೋಷಣೆ, ರ್ಯಾಲಿ ಆ, ಯಾವುದಕ್ಕೆ ಅವಕಾಶ ಇಲ್ಲ.
ನಿಮ್ಮ ಮಂದೇಶನ್ ಕಳ್ಸಂತ.
ಆ, ಹಾಗೆಯೇ ಹೆಚ್ಚಿನ ಬಂದೋಬಸ್ತ್ ನಾವು ಇಲ್ಲಿ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು, ಕೆ ಎಸ್ ಆರ್ ಪಿದು ಮೂರು ತುಕಡಿಗಳು, ನಮ್ಮದು ಸಿ ಎ ಆರ್ದು ತುಕಡಿಗಳು, ಹಾಗೆ ಲೋಕಲ್ ಪೊಲೀಸ್ ಆ, ಹೆಚ್ಚಿನ ಪ್ರಮಾಣದಲ್ಲಿ ನಾವು ಹಾಕಿದ್ದೀವಿ. ಎಲ್ಲ ಆ, ಆ, ಚುನಾವಣೆ ಮತ್ತು ಮತ ಎಣಿಕೆ ಶಾಂತಿಯುತವಾಗಿ ಆಗುವ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನ ಆ, ಮಾಡಲಾಗಿದೆ. ಧನ್ಯವಾದ.
ಸಿಬ್ಬಂದಿಗಳು.
Total five hundred plus.
Voting ಕೂಡ ಶಾಂತಿಯುತವಾಗಿ ನಡೀತಾ ಇದೆ.
ಎಸ್, ಇನ್ನು ಎಲ್ಲ ಫಿಸಿಕಲ್ ಬ್ಯಾರಿಕೇಡ್ ವಗೇರ ನಾವು ಎಂಟ್ರಿ ಎಕ್ಸಿಟ್ ಎಲ್ಲ ಸೆಪರೇಟ್ ಮಾಡಿದ್ದೀವಿ. ಆ, ಆ ದಿಕ್ಕಿನಲ್ಲಿ ಎಲ್ಲ ಟ್ರಾಫಿಕ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ನಮಗೆ ವಿಶ್ವಾಸ ಇದೆ, ಎಲ್ಲ ಪೂರ್ತಿ ಪ್ರಕ್ರಿಯೆ ಶಾಂತಿಯುತವಾಗಿ ಆಗುತ್ತೆ ಅಂತ ನಮಗೆ ವಿಶ್ವಾಸ ಇದೆ. ಧನ್ಯವಾದ.
Yes, thanks.